ನಿಮ್ಮ ವ್ಯವಹಾರವನ್ನು ಜಗತ್ತಿಗೆ ಪರಿಚಯಿಸಿ.
ಈಗ ಪೇಟಿಎಂ ಕಾರ್ಡ್ ಮಷೀನ್ನಲ್ಲಿ ಡೈನಾಮಿಕ್ ಕರೆನ್ಸಿ ಕಾನ್ವರ್ಷನ್ನ ಹೆಚ್ಚುವರಿ ಪ್ರಯೋಜನದೊಂದಿಗೆ ಅಂತರರಾಷ್ಟ್ರೀಯ ಕಾರ್ಡ್ ಪೇಮೆಂಟ್ಗಳನ್ನು ಸ್ವೀಕರಿಸಲು ಪ್ರಾರಂಭಿಸಿ. ತೊಂಬತ್ತೈದು ಪ್ಲಸ್ ಮುಖ್ಯ ಕರೆನ್ಸಿಗಳನ್ನು ಸ್ವೀಕರಿಸಿ ಉತ್ತಮ ವಿನಿಮಯ ದರಗಳು, INRನಲ್ಲಿ ಸೆಟಲ್ಮೆಂಟ್ಗಳು ಮತ್ತು ಝೀರೋ MDR ಪ್ರಯೋಜನ ಪಡೆಯಿರಿ. ಬಿಲ್ ಮೊತ್ತವನ್ನು ನಮೂದಿಸಿ ಮತ್ತು ಪೇಮೆಂಟ್ ಆರಂಭಿಸಿ. ಈಗ ಗ್ರಾಹಕರ ಕಾರ್ಡ್ ಅನ್ನು ನಿಮ್ಮ ಪೇಟಿಎಂ ಕಾರ್ಡ್ ಮಷೀನ್ನಲ್ಲಿ ಇನ್ಸರ್ಟ್ ಮಾಡಿ. ಸಂಪೂರ್ಣ ಮೊತ್ತ INR ಜೊತೆಗೆ ಗ್ರಾಹಕರ ಹೋಮ್ ಕರೆನ್ಸಿಯಲ್ಲೂ ತೋರಿಸಲಾಗುತ್ತದೆ. ಈಗ ಗ್ರಾಹಕರಿಗೆ ತಮ್ಮ ಇಷ್ಟದ ಪೇಮೆಂಟ್ ಕರೆನ್ಸಿ ಆಯ್ಕೆ ಮಾಡುವಂತೆ ಹೇಳಿ. ನಂತರ ಗ್ರಾಹಕರಿಗೆ ತಮ್ಮ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಪಿನ್ ನಮೂದಿಸಲು ಹೇಳಿ. ಅಷ್ಟೇ. ಟ್ರಾನ್ಸಾಕ್ಷನ್ ಪೂರ್ಣವಾದ ತಕ್ಷಣ ಪೇಮೆಂಟ್ ಸಕ್ಸಸ್ಫುಲ್ ಎಂಬ ಪರದೆ ಕಾಣಿಸುತ್ತದೆ. ಮುಖ್ಯವಾಗಿ ನೀವು ಅಂತಾರಾಷ್ಟ್ರೀಯ ವ್ಯವಹಾರಗಳನ್ನು ವಿಶ್ಲೇಷಿಸಲು ಮತ್ತು ವ್ಯವಹಾರ ವೃದ್ಧಿಯನ್ನು ಟ್ರ್ಯಾಕ್ ಮಾಡಲು ಸಹಾಯ ಮಾಡುವ ಆಲ್ ಇನ್ ಒನ್ ಡ್ಯಾಶ್ಬೋರ್ಡ್ ಸೌಲಭ್ಯ ಪಡೆಯುತ್ತೀರಿ. ಹಾಗಾದರೆ ಇನ್ನೇಕೆ ತಡ? ಈಗಲೇ ಪೇಟಿಎಂ ಕಾರ್ಡ್ ಮಷೀನ್ ಮೂಲಕ ವಿಶ್ವದ ಮುಖ್ಯ ಕರೆನ್ಸಿಗಳನ್ನು ಸ್ವೀಕರಿಸಿ ನಿಮ್ಮ ವ್ಯವಹಾರಕ್ಕೆ ಜಾಗತಿಕ ವ್ಯಾಪ್ತಿ ನೀಡಿರಿ.
ಪೇಟಿಎಂ ಮಾಡಿ.